ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನನಗೆ ಸ್ಕೂಲಿಗೆ ರಜಾ ಇತ್ತು. ಯಾಕಂದರೆ ಮಂಡ್ಯದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆಯಲ್ಲ, ಹಾಗಾಗಿ ತ್ರೀ ಡೇಸ್ ಸ್ಕೂಲ್ಗೆ ರಜಾ ಕೊಟ್ಟಿದ್ದಾರೆ. ಆರಾಮಾಗಿ ಅಮ್ಮನ ಮನೆಯಲ್ಲಿ ಧನುರ್ಮಾಸ ಮಾಡಿಕೊಂಡು ರೆಸ್ಟ್ ತಗೋತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ಸ್ಕೂಲ್ ಟ್ರಿಪ್ ಇತ್ತು ನಮಗೆ. ಸ್ಕೂಲ್ ಕಡೆಯಿಂದ ವಂಡರ್ಲಾಗೆ ಟ್ರಿಪ್ ಕರ್ಕೊಂಡು ಹೋಗ್ತಾಯಿದ್ರು. ಬಟ್ ನಾನು ಹೋಗಿಲ್ಲ, ಯಾಕಂದರೆ ಆಲ್ರೆಡಿ ನಾನು ವಂಡರ್ಲಾ ನೋಡಿದ್ದೀನಿ. ಮತ್ತು ಸಮೃದ್ಧಿಗೂ ಸ್ವಲ್ಪ ಕೋಲ್ಡ್ ಆಗಿತ್ತು. ಅದಕ್ಕೆ ನಾನು ಈ ಸಲ ಸ್ಕೂಲ್ ಟ್ರಿಪ್ನ ಕೂಡ ಸ್ಕಿಪ್ ಮಾಡಿದೆ. ಸೊ ಆರಾಮಾಗಿ ಕಂಟಿನ್ಯೂಸ್ ಆಗಿ ತ್ರೀ ಡೇಸ್ ರಜೆ ಸಿಕ್ಕಿದೆ, ನಿನ್ನೆ, ಇವತ್ತು, ನಾಳೆ. ಸೊ ಆದಷ್ಟು ಈ ಹಾಲಿಡೇಸ್ನಲ್ಲಿ ನಾನು ಒಂದಷ್ಟು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋಣ, ನನ್ನ ಚಾನಲ್ ಕಡೆ ಒಂಚೂರು ಕಾನ್ಸಂಟ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ಕೂಲ್ ಶುರು ಆಗಿಬಿಟ್ರೆ ಬೆಳಗ್ಗೆ ಎದ್ದು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಕೆಲ್ಸಕ್ಕೆ ಹೋಗಿ ಮತ್ತೆ ಕೆಲಸ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟೊತ್ತಿಗೆ ರಾತ್ರಿ ಏಳುವರೆ ಆಗಿಬಿಟ್ಟಿರುತ್ತೆ. ಇನ್ನು ಮನೆಗೆ ಬಂದು ವಾಪಸ್ ಮನೆ ಕೆಲಸಗಳು ಮಾಡಿಕೊಂಡು ಮಗಳಿಗೆ ಹೋಮ್ವರ್ಕ್ ಮಾಡಿಸಿ ಅಡುಗೆ ಮಾಡಿ ಊಟ ಮಾಡಿ ಮಲ್ಗೋ ಅಷ್ಟೊತ್ತಿಗೆ ಹನ್ನೆರಡು ಗಂಟೆ ರಾತ್ರಿ ಆಗಿರುತ್ತೆ. ಇಷ್ಟರ ಮಧ್ಯದಲ್ಲೇ ನನಗೆ ಚಾನಲ್ ಮಾಡಬೇಕಂತ ಎಷ್ಟು ಇಂಟ್ರೆಸ್ಟ್ ಇದ್ದರೂ ಕೂಡ ನನಗೆ ಚಾನಲ್ಲು ಯೂಟ್ಯೂಬ್ ಚಾನಲ್ ಕಡೆ ಗಮನನೇ ಕೊಡೋಕ್ಕಾಗೋದಿಲ್ಲ. ಅದಕ್ಕೆ ಅಟ್ಲೀಸ್ಟ್ ಈ ಥರ ಹಾಲಿಡೇಸ್ ಇದ್ದಾಗಲಾದ್ರೂ ಕೆಲವು ವ್ಲಾಗ್ಸ್ನ ಮಾಡಬೇಕು, ಕೆಲವು ಇನ್ಫಾರ್ಮೇಟಿವ್ ವೀಡಿಯೋಸ್ನ ಹಾಕಬೇಕು, ನನಗೆ ಗೊತ್ತಿರೋದನ್ನ ಒಂದಷ್ಟು ನನ್ನ ಚಾನಲಲ್ಲಿ ಶೇರ್ ಮಾಡ್ಕೋಬೇಕು ಅಂತ ಅನ್ಕೋತೀನಿ. ಬಟ್ ಅಪ್ಪನ ಮನೆಗೆ ಬಂದಿರ್ತೀನಲ್ಲ ರಜೆ ಇದ್ದಾಗ, ಇಲ್ಲಿ ಮನೆಯಲ್ಲಿ ಅಪ್ಪ ಅಮ್ಮಂಗೆ ಅಥವಾ ನನ್ನ ತಂಗಿ ಇದ್ದಾಳೆ ಇಲ್ಲಿ ಬಾಣಂತನಕ್ಕೆ ಬಂದಿದ್ದಾಳೆ ಅಮ್ಮನ ಮನೆಗೆ, ಅವ್ರಿಗೆ ಯಾರಿಗೂ ಕೂಡ ನಾನು ಯೂಟ್ಯೂಬ್ ಚಾನಲ್ ಮಾಡೋದು ಇಷ್ಟನೇ ಆಗೋದಿಲ್ಲ. ಅದು ಅವರವರ ಒಂದು ಮನಸ್ಥಿತಿಗೆ ಸಂಬಂಧಪಟ್ಟಿದ್ದು ಅಲ್ವಾ. ಅದರಲ್ಲೂ ಪರ್ಸ್ನಲ್ ವ್ಲಾಗ್ಸ್ ಎಲ್ಲ ಮಾಡೋದು ತುಂಬ ಜನ ಒಪ್ಕೊಳ್ಳೋದಿಲ್ಲ ಅದನ್ನು. ಸೊ ಅದಕ್ಕೆ ಯಾರಿಗೂ ಹರ್ಟ್ ಮಾಡಬಾರ್ದು ಅಂತ ಹೇಳಿ ನಾನು ಅವ್ರದ್ದು ಯಾವುದೇ ರೀತಿ ವೀಡಿಯೋಸ್ಗಳನ್ನ ಕೂಡ ನನ್ನ ವ್ಲಾಗಲ್ಲಿ ಶೇರ್ ಮಾಡೋದೇ ಇಲ್ಲ. ಸೊ ನಾನು ಮಾತ್ರ ಈಗ ಧನುರ್ಮಾಸ ಇರೋದ್ರಿಂದ ಅಮ್ಮನ ಮನೆಯಿಂದನೇ ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇದ್ದೀನಿ. ಇಲ್ಲಿ ಧನುರ್ಮಾಸಕ್ಕೆ ಅಮ್ಮನ ಮನೆಗೆ ಯಾಕೆ ಬಂದಿದ್ದೀನಿ ಅಂತ ಅಂದರೆ, ಇಲ್ಲಿ ದೇವಸ್ಥಾನಗಳಿಗೆಲ್ಲ ತುಂಬ ಹತ್ತಿರ ಆಗಿದೆ. ಅಂದರೆ ಒಂದು ಹಾಫ್ ಆನ್ ಹಾಫ್ ಕಿಲೋಮೀಟರ್ ಅಥವಾ ಒನ್ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ನನಗೆ ದೇವಸ್ಥಾನಗಳಿದೆ. ಆರಾಮಾಗಿ ನಾನು ಬೆಳಗ್ಗೆ ಎದ್ದು ಮನೆ ಪೂಜೆ ಮುಗಿಸ್ಕೊಂಡು ದೇವಸ್ಥಾನಗಳಿಗೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದು ವಾಪಸ್ ಮನೆಯಲ್ಲಿ ರೆಡಿಯಾಗಿ ಸ್ಕೂಲಿಗೆ ಹೋಗ್ಬೋದು. ಬಟ್ ಕುಣಿಗಲಲ್ಲಾದರೆ ನನಗೆ ಆ ಥರ ಆಗೋದಿಲ್ವಲ್ಲ ಅನ್ನೋದಕ್ಕೋಸ್ಕರ ಇಲ್ಲೇ ಅಮ್ಮನ ಮನೇಲೇ ಉಳ್ಕೊಂಡಿದ್ದೀನಿ. ಸೊ ಇವತ್ತು ಬೆಳಗ್ಗೆ ನಾಲ್ಕು ಗಂಟೆಗೆಲ್ಲ ಎದ್ದಿದ್ದೆ. ದೇವಸ್ಥಾನಗಳಿಗೆಲ್ಲ ಹೋಗಿ ಬಂದು ಮನೆಗೆ ಬಂದು ಇವಾಗ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾ ಇದ್ದೀನಿ. ಎಲ್ರಿಗೂ ತಿಂಡಿಗಾಗಲಿ ಅಂತ ಹೇಳಿ ತರಕಾರಿ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮದುವೆ ಮನೆಗಳಲ್ಲೆಲ್ಲ ನಾವು ತರಕಾರಿ ಉಪ್ಪಿಟ್ಟನ್ನ ತಿಂದಿರ್ತೀವಿ, ತುಂಬ ರುಚಿಯಾಗಿರುತ್ತೆ. ಸೊ ಅದೇ ಥರ ತರಕಾರಿ ಉಪ್ಪಿಟ್ಟನ್ನ ಈಗ ಮನೆಯಲ್ಲೂ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಹೇಗೆ ನಾನು ತರಕಾರಿ ಉಪ್ಪಿಟ್ಟು ಮಾಡ್ತೀನಿ ಅನ್ನೋದನ್ನ ಸ್ಟೆಪ್ ಬೈ ಸ್ಟೆಪ್ಪಲ್ಲಿ ತೋರಿಸ್ತಾ ಇದ್ದೀನಿ. ನಿಧಾನವಾಗಿ ತೋರಿಸಿದ್ದೀನಿ ಈ ವಿಡಿಯೋದಲ್ಲಿ, ನೋಡ್ಕೊಳ್ಳಿ ನೀವೂನು. ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಬೇಕಾದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಾವು ಯೂಶ್ವಲಿ ನಾವು ತರಕಾರಿ ಉಪ್ಪಿಟ್ಟಿಗೆ ಈರುಳ್ಳಿ ಬಳಸೋದಿಲ್ಲ, ಈರುಳ್ಳಿ ಬದಲಾಗಿ ಬೇರೆ ಎಲ್ಲ ತರಕಾರಿಗಳು ಹಾಕಿರ್ತೀವಿ.
ಆಮೇಲೆ ಎಲ್ಲ ತರಕಾರಿಗಳು ಬೆಂದು ರವೆ ಎಲ್ಲ ಹಾಕಿದ್ಮೇಲೆ ಲಾಸ್ಟಿಗೆ ಕಾಯಿ ತುರಿ ಹಾಕ್ತೀವಿ. ಆವಾಗ ರುಚಿ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕಾಯಿ ತುರಿ ಜಾಸ್ತಿ ಹಾಕೋದ್ರಿಂದ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ ಅಂತ ಹೇಳಿ. ಸೊ ಬ್ರೇಕ್ಫಾಸ್ಟ್ ಮಾಡಿ ಮುಗಿಸಿದ ತಕ್ಷಣವೇ ಇವತ್ತು ಸ್ವಲ್ಪ ಮಗಳು ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. Because ಬೇರೆ ದಿನದಲ್ಲಾದರೆ ರಜಾ ಸಿಗೋದಿಲ್ಲ, ಡಾಕ್ಟ್ರುಗಳು ಅವೈಲಬಲ್ ಇರಲ್ಲ ಈಗ ಸಂಡೇ ಅಂತ ಅಂದರೆ. ಸೊ ಹೇಗಿದ್ರು ಇವತ್ತು ಸ್ಯಾಟರ್ಡೇ ಆಗಿದೆಯಲ್ಲ, ಅವಳಿಗೂ ರಜಾ ಇದೆ, ನನಗೂ ರಜಾ ಇದೆ. ಅವಳಿಗೆ ಡೆಂಟಿಸ್ಟ್ ಹತ್ರ ಕರ್ಕೊಂಡೋಗ್ಬೇಕು, ಯಾಕಂದರೆ ಅವಳ ಹಲ್ಲೆಲ್ಲ ಸ್ವಲ್ಪ ಅಡ್ಡದಿಡ್ಡಿ ಆಗಿಬಿಟ್ಟಿದೆ. ಅದಕ್ಕೆ ಒಂದ್ಸಲ ಡೆಂಟಿಸ್ಟ್ ಹತ್ರ ಕರ್ಕೊಂಡು ಹೋಗಿ ಅವ್ರನ್ನ ಕನ್ಸಲ್ಟ್ ಮಾಡಿ ಕ್ಲಿಪ್ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಕುಣಿಗಲಲ್ಲೂ ಒಂದ್ಸಲ ತೋರಿಸಿದ್ದೆ ನಾನು ಇದೇ ವಿಷಯಕ್ಕೆ, ಅಲ್ಲಿ ಅವರು ಫಿಫ್ಟೀನ್ ತೌಸಂಡ್ ಅಂತ ಹೇಳಿದರು. ಸೊ ಅದಕ್ಕೆ ಇಲ್ಲಿ ನಮ್ಮಮ್ಮನ ಮನೆ ಹತ್ರ I T hospital ಅಂತ ಇದೆ, ಅಂದರೆ ಬಿ ಜಿ ಎಸ್ ಹಾಸ್ಪಿಟಲ್ ಅದು. ಅಲ್ಲಿ ಎಲ್ಲ ಥರ ಡಾಕ್ಟರ್ಸು ಇರ್ತಾರೆ. ಲೈಕ್ ತುಂಬ ದೊಡ್ಡದಾಗಿದೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅದು. ಅಲ್ಲಿ ಒಂದ್ಸಲ ಹೋಗಿ ಸರ್ಜನ್ನ ಕನ್ಸಲ್ಟ್ ಮಾಡಿ ಅವ್ರ ಒಪಿನಿಯನ್ನು ತೊಗೊಂಡು ಎಲ್ಲಿ ಬೆಸ್ಟ್ ಇರುತ್ತೆ ಅಲ್ಲಿ ಹಾಕ್ಸ್ಬೇಕು ಅಂತ ಅನ್ಕೋತಾ ಇದ್ದೀನಿ. ಸೊ ನೋಡಬೇಕು ಈಗ ಅಲ್ಲಿ ಹೋದ್ಮೇಲೆ ಏನಾಗತ್ತೆ, ಏನು ಹೇಳ್ತಾರೆ, ಎಷ್ಟು ಪ್ರೈಸ್ ಆಗತ್ತೆ, ಮತ್ತು ಆ ಪೇಯ್ನ್ ಬೇರ್ ಮಾಡೋದಕ್ಕೆ ನನ್ನ ಮಗಳಿಗೆ ಶಕ್ತಿ ಇದೆಯಾ ಗೊತ್ತಿಲ್ಲ ನನಗೆ. ಹೋಗೋ ತನಕನೂ ಅದೊಂಥರ ಭಯ ಇರುತ್ತೆ ಅಂತ ಅಂತಾರಲ್ಲ, ಆ ಥರ ಒಂಥರ ಭಯ ಭಯ ಫೀಲ್ ಆಗ್ತಾ ಇದೆ. ಮತ್ತು ನನ್ನ ಎಲ್ಲ ವೀಡಿಯೋಸಲ್ಲಿ ನಾನು ಏನಾದರೂ ಒಂದು ಪಾಸಿಟಿವ್ ಸಜೆಷನ್ ಕೊಡೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ವಿಡಿಯೋದಲ್ಲೂ ನಾನು ಏನು ಪಾಸಿಟಿವ್ ವಿಷಯನ ಶೇರ್ ಮಾಡ್ಕೋಬೇಕು ಅಂತ ಅನ್ಕೋತೀನಿ ಅಂದರೆ, ಈಗ ಧನುರ್ಮಾಸ, ತುಂಬ ಕೊರೆಯೋ ಚಳಿ ಇದೆ. ಸೊ ಎಲ್ಲರಿಗೂ ಅನಿಸ್ತಾ ಇರುತ್ತೆ ಹೇಗಪ್ಪ ಬೇಗ ಎದ್ದೇಳೋದು ಅಂತ. ಎಷ್ಟೋ ಜನಕ್ಕೆ ಮನಸ್ಸಲ್ಲಿ ಅನಿಸಿರುತ್ತೆ ಬೇಗ ಎದ್ದು ನಾನು ಕೂಡ ಪೂಜೆ ಮಾಡಬೇಕು, ದೇವಸ್ಥಾನಕ್ಕೆ ಹೋಗಬೇಕು, ಅಥವಾ ಏನಾದರೂ ಒಂದು ಒಂದು ಆ್ಯಕ್ಟಿವ್ ಆಗಿ ನಾವು ಬೆಳಗಿನ ಜಾವದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೋಬೇಕು ಅಂತ. ಬಟ್ ಅಂದ್ಕೊಂಡಂಗೆ ಎಲ್ಲರಿಗೂ ಬಾಡಿ ಸಪೋರ್ಟ್ ಮಾಡೋದಿಲ್ಲ. ಎಷ್ಟೋ ಜನಕ್ಕೆ ಮನಸ್ಸಲ್ಲಿರುತ್ತೆ, ಬಟ್ ಅವ್ರು ಫಿಸಿಕಲಿ ಆಗ್ತಾ ಇರೋದಿಲ್ಲ ಅವರಿಗೆ. ಅಂಥವ್ರಿಗೆ ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ನಮಗೆ ತೀರಾ ದೇಹದಲ್ಲಿ ಶಕ್ತಿನೇ ಇಲ್ಲ ಅಂತ ಅಂದಾಗ ಬೆಳಗ್ಗೆ ಎದ್ದು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ಯಾವ ಶಾಸ್ತ್ರ ಪುರಾಣದಲ್ಲೂ ಹೇಳಿಲ್ಲ. ನಮ್ಮ ಆರೋಗ್ಯಕ್ಕಿಂತ ದೊಡ್ಡದು ಇನ್ನೊಂದು ಏನೂ ಇಲ್ಲ. ನಾವು ಮನೇಲೇ ಭಕ್ತಿಯಿಂದ ದೇವ್ರ ಪೂಜೆ ಮಾಡಿದ್ರೂ ಅದು ದೇವ್ರಿಗೆ ಸಲ್ಲುತ್ತೆ. ಮನೆಯಲ್ಲಿ ಪೂಜೆ ಮಾಡಿ ಧನುರ್ಮಾಸದಲ್ಲಿ ದೇವ್ರನ್ನ ಬೇಡ್ಕೊಂಡ್ರು ಕೂಡ ಖಂಡಿತ ಒಳ್ಳೇದಾಗತ್ತೆ. ಮತ್ತು ಅರ್ಲಿ ಮಾರ್ನಿಂಗ್ ಏಳಬೇಕು ಅಂತ ಅಂದ್ಕೊಂಡಿರ್ತೀವಿ, ಬಟ್ ಏಳಕ್ಕೆ ಆಗ್ತಾ ಇಲ್ಲ ಅನ್ನೋ ಅಂಥವ್ರಿಗಾದರೆ ನೀವು ಮನಸ್ಸಿನಲ್ಲಿ ರಾತ್ರಿ ಒಂದಷ್ಟು ಥಾಟ್ಸ್ನ ಇಟ್ಕೊಂಡು ಮಲ್ಕೊಳ್ಳಿ. Because everything is possible. ಒಂದು ನಮಗೆ ಒಬ್ಬರು ರೋಲ್ ಮಾಡೆಲ್ ಅಂತ ನಾವು ತಗೋಬೇಕು. ಜೀವನದಲ್ಲಿ ಎಂತೆಂಥ ಸಾಧನೆಗಳನ್ನ ಮಾಡಿರ್ತಾರೆ, ಕಣ್ಣಿಲ್ದೇ ಇರೋರು, ಕುಂಟ್ರು, ಕುರುಡ್ರು, ಎಂತೆಂಥವ್ರು ಜೀವನ ಮಾಡ್ತಾ ಇದ್ದಾರೆ ಭೂಮಿ ಮೇಲೆ. ಅವ್ರುಗಳೆಲ್ಲರೂ ಕಷ್ಟಪಟ್ಟು ದುಡ್ಕೊಂಡು ಅವರು ಸಂಪಾದನೆ ಮಾಡಿ ಜೀವನ ಮಾಡೋವಂಥ ಎಷ್ಟೋ ಕತೆಗಳನ್ನ ನಾವು ಕೇಳಿರ್ತೇವೆ. ಸೊ ಅಂಥವ್ರನ್ನ ನಾವು ರೋಲ್ ಮಾಡೆಲ್ ಆಗಿ ಇಟ್ಕೊಂಡಾಗ ಅವ್ರುಗಳ ಮುಂದೆ ನಮ್ಮದು ಯಾವ ಲೆಕ್ಕ? ದೇವ್ರು ನಮಗೆ ಕೈ ಕಾಲು ಬುದ್ಧಿ ಎಲ್ಲವನ್ನ ಕೊಟ್ಟಿದ್ದಾನೆ. ಸೊ ನಾನು ಏನು ಅನ್ಕೋತೀನಿ ಅದನ್ನು ನಾನು ಮಾಡಬೇಕು, ಅದನ್ನು ನಾನು ಕಾರ್ಯರೂಪಕ್ಕೆ ತರಬೇಕು. ಬರೀ ಅಂದ್ಕೊಂಡು ಅಂದ್ಕೊಂಡು ಸುಮ್ಮನೆ ಕುತ್ಕೊಂಡ್ಬಿಟ್ರೆ ಏನೂ ಆಗೋದಿಲ್ಲ. ಈ ಥರ ಒಂದಷ್ಟು ಥಾಟ್ಸ್ನ ನೀವು ಮೈಂಡಲ್ಲಿ ತಗೊಂಡ್ರೆ ನಿಜ ಬೆಳಗ್ಗೆ ಹೊತ್ತು ಏಳಕ್ಕೆ ಕಷ್ಟ ಆಗ್ತಾ ಇದೆ ಅಂತೆಲ್ಲ ಅನ್ಸೋದೇ ಇಲ್ಲ ನಿಮಗೆ. ನಾನು ಹೇಳ್ತೀನಿ, ನಾನು ಮಾಡ್ತೀನಿ, ನಾನು ಅಂದ್ಕೊಂಡಿದ್ದೇನೋ ಒಂದು ಅಚೀವ್ ಮಾಡಬೇಕು ಅಂತ ನಾನು ಮಾಡ್ತೀನಿ, ಅದ್ರ ಕಡೆಗೆ ನನ್ನ ಪ್ರಯತ್ನ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ಅಂತ ಅಂದ್ಕೊಂಡ್ರೆ ನಿಜವಾಗ್ಲೂ ನೀವು ಬೇಗ ಎದ್ದೇಳ್ತೀರಾ. ಅದೊಂದು ಎರಡು ದಿನ ನಿಮಗೆ ಎಚ್ಚರ ಆಗೋದು ರೂಢಿ ಆಗಿಬಿಟ್ರೆ ಸಾಕು, ಆಮೇಲೆ ನಿಮಗೆ ಚಳಿ ಗಿಳಿ ಎಲ್ಲ ಏನೂ ಲೆಕ್ಕಕ್ಕೆ ಬರಲ್ಲ. ಮತ್ತು ಆದಷ್ಟು ರಾತ್ರಿ ತುಂಬ ಲೇಟಾಗಿ ಮಲಗೋದನ್ನು ಅವಾಯ್ಡ್ ಮಾಡಿ, ಆಟೋಮೆಟಿಕ್ಕಾಗಿ ಬೆಳಗಿನ ಜಾವದಲ್ಲಿ ಎಚ್ಚರ ಆಗುತ್ತೆ. ತೀರಾ ಲೇಟ್ ನೈಟ್ ತನಕ ನಾವೆಲ್ಲ ಕೆಲಸ ಮಾಡ್ಕೊಂಡು ಮಲಗ್ತೀವಿ ಅಂತ ಅಂದರೆ ಆಬ್ವಿಯಸ್ಲಿ ಬೆಳಗ್ಗೆ ಏನೇ ಅಂದ್ಕೊಂಡ್ರು ಹೇಳೋಕ್ಕಾಗಲ್ಲ, ಕಷ್ಟ ಆಗ್ಬಿಡುತ್ತೆ. ಸೊ ಆದಷ್ಟು ಬೇಗ ಮಲ್ಕೊಳ್ಳಿ, ಬೇಗ ಎದ್ದೇಳೋ ಅಭ್ಯಾಸ ಆಟೋಮೆಟಿಕ್ಕಾಗಿ ಆಗುತ್ತೆ. ಕೆಲ್ಸಕ್ಕೆ ಹೋಗದೇ ಇರೋವಂಥ ಹೆಣ್ಮಕ್ಳು ಮನೆಯಲ್ಲೇ ಕೂತ್ಕೊಂಡು ಯಾವ ರೀತಿ ಅರ್ನ್ ಮಾಡ್ಬೋದು, ಹೇಗೇನಾದರೂ ಸಂಪಾದನೆ ಮಾಡ್ಬೋದು, ನಾವು ಫಿನಾನ್ಷಿಯಲಿ ಹೇಗೆ ಇಂಡಿಪೆಂಡೆಂಟ್ ಆಗಿರ್ಬೋದು, ಈ ವಿಚಾರದ ಬಗ್ಗೆ ಒಂದು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಂಟ್ರೆಸ್ಟೆಡ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮುಂದಿನ ದಿನಗಳಲ್ಲಿ ಅದರದ್ದು ಕೂಡ ಒಂದು ವಿಡಿಯೋನ ಹಾಕ್ತೀನಿ. ಬಟ್ ಇವತ್ತು ಒಂದು ಸಮ್ ಸಿಂಪಲ್ಲಾಗಿ ಒಂದು ಹಿಂಟ್ ಕೊಡ್ತೀನಿ. ಯೂಟ್ಯೂಬ್ ಅನ್ನೋದು ನಿಜವಾಗ್ಲೂ ತುಂಬ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಫ್ರೆಂಡ್ಸ್. ಬಟ್ ಎಲ್ಲರಿಗೂ ಯೂಟ್ಯೂಬ್ ಕೈ ಹಿಡಿಯಲ್ಲ ಅಂತ ಅಂತಾರೆ. ಆದರೆ ಅದಕ್ಕೆ ಒಂದು ನಿರಂತರವಾದಂಥ ಪ್ರಯತ್ನ ಇರಬೇಕು. ನಾವು ಹೇಗೆ ಒಂದು ಕೆಲ್ಸಕ್ಕೆ ಸೇರ್ಕೋಬೇಕು ಅಂತ ಅಂದರೆ ಒಂದು ಕ್ವಾಲಿಫಿಕೇಷನ್ನು, ಎಜುಕೇಷನ್ನು ಎಲ್ಲ ನೋಡ್ತೀವಿ. ಅದೇ ಥರ ಲೈಕ್ ಅಷ್ಟು ವರ್ಷ ಓದಿ ಆಮೇಲೆ ಎಲ್ಲೋ ಒಂದು ಕೋರ್ಸ್ ಮಾಡಿ ಅದಾದಮೇಲೆ ಕೆಲ್ಸಕ್ಕೆ ಸೇರಿಕೊಂಡು ನಾವು ಸ್ಯಾಲ್ರಿ ತೊಗೋತೀವಿ ಅಲ್ವಾ? ಅದೇ ಥರ ನಾವು ಯೂಟ್ಯೂಬ್ ಮಾಡಿದಾಗ್ಲೂ ಸ್ಟಾರ್ಟಿಂಗೇ ಯಾರಿಗೂ ಅರ್ನಿಂಗ್ಸ್ ಬಂದುಬಿಡಲ್ಲ. ಸೊ ಒಂದಷ್ಟು ದಿನ ನಾವು ಪ್ರಯತ್ನ ಪಟ್ಟು ಒಂದಷ್ಟು ವೀಡಿಯೋಸ್ಗಳನ್ನ ಹಾಕಿ ನಮ್ಮ ಮಾತು ಜನರಿಗೆ ಇಷ್ಟ ಆಯಿತು ಅಂತ ಅಂದರೆ, ನಮ್ಮ ವೀಡಿಯೋಸ್ ಜನಕ್ಕೆ ರೀಚ್ ಆಯಿತು ಅಂದರೆ, ಏನಾದರೂ ಒಂದು ಇನ್ಫಾರ್ಮೇಷನ್ ಇದೆ ಅಂತ ಅಂದರೆ ಖಂಡಿತ ಇವತ್ತೆಲ್ಲ ನಾಳೆ ನಮಗೆ ಆ ಹಣ ಬಂದೇ ಬರುತ್ತೆ ಯೂಟ್ಯೂಬಿಂದ. ಸೊ ನಾನು ಅದೊಂದು ಪಾಸಿಟಿವ್ ಹೋಪಲ್ಲೇ ವೀಡಿಯೋಸ್ನ ಮಾಡ್ತಾ ಇದ್ದೀನಿ. ಬಟ್ ನನ್ನ ಡ್ಯಾಡಿಗೆ ಮತ್ತು ನನ್ನ ಫ್ಯಾಮಿಲಿಯಲ್ಲಿ ಎಷ್ಟೋ ಜನಕ್ಕೆ ನಾನು ಯೂಟ್ಯೂಬ್ ಮಾಡೋದು ಇಷ್ಟನೇ ಇಲ್ಲ. ಯೂಟ್ಯೂಬ್ ಮಾಡೋದು ಅಂದರೆ ಏನೋ ಒಂಥರ ಗೌರವ ಕಮ್ಮಿ, ಅಥವಾ ಏನಿದು ನಮ್ಮ ಮನೇಲಿ ಆಗೋದನ್ನೆಲ್ಲ ಹೆಂಗೆ ಹೇಳ್ಕೊತೀಯ ನೀನು ಹೊರಗಡೆ, ಇದೆಲ್ಲ ಅವಮಾನ ಅಂತೆಲ್ಲ ಅಂತಾರೆ. ನಾನು ಹೇಳೋದೊಂದೇನೆ, ಎಲ್ರಿಗೂ ಸಹಿತ ಒಂದು ಒಳ್ಳೆ ಹೆಸರು ಬರಬೇಕು ಅಂತ ಅಂದರೆ ಮೊದಲು ಅವಮಾನ, ಆಮೇಲೆ ಸನ್ಮಾನ. ನಾವೇನಾದರೂ ಒಂದು ಮಾಡೋಕ್ಕೆ ಹೊರಟಾಗ ಸಪೋರ್ಟ್ ಮಾಡೋರಿಗಿಂತ ಕಾಲೆಳೆಯೋರೇ ಜಾಸ್ತಿ. ಬಟ್ ಆ ರೀತಿ ನಮ್ಮನ್ನು ಕಾಲೆಳೆಯೋರ ಮುಂದೆ, ಆಡ್ಕೊಳ್ಳೋರ ಮುಂದೆನೇ ಅದೇ ಜಾಗದಲ್ಲಿ ನಾವು ಬೆಳಿಬೇಕು, ಬೆಳೆದು ತೋರಿಸ್ಬೇಕು. ಆವಾಗಲೇ ಅಂಥವ್ರಿಗೆ ನಾವು ಏನು ಅನ್ನೋದನ್ನು ನಮ್ಮನ್ನು ನಾವು ಪ್ರೂವ್ ಮಾಡ್ಕೊಳ್ಳೋಕೆ ಸಾಧ್ಯ. ಯೂಟ್ಯೂಬ್ ಮಾಡೋದು ನಿಜ ಅಷ್ಟೊಂದು ತಪ್ಪು ಅಂತ ನನಗೆ ಯಾವತ್ತೂ ಅನಿಸಿಲ್ಲ. Because ನ್ಯಾಯವಾಗಿ ಯಾವುದೇ ರೀತಿನಲ್ಲಿ ದುಡಿದ್ರೂ ಆ ದುಡಿಮೆಗೆ ಬೆಲೆ ಇದೆ. ನಾವು ಕಳ್ತನ ಮಾಡಬಾರ್ದು, ಕೊಲೆ ಮಾಡಬಾರ್ದು, ಅನ್ಯಾಯ ಮಾಡಬಾರ್ದು ಅಷ್ಟೇ ಹೊರತು ನಿಯತ್ತಾಗಿ ನಮ್ಮ ಟ್ಯಾಲೆಂಟ್ನ ಯೂಸ್ ಮಾಡಿಕೊಂಡು ನಾವು ಯೂಟ್ಯೂಬ್ ಮಾಡೋದ್ರಲ್ಲಿ ಏನು ತಪ್ಪಿದೆ ಅಲ್ವಾ? ಸೊ ಅದಕ್ಕೆ ನಾನು ಯಾರು ಏನೇ ಅಂದರೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನನ್ನ ಚಾನಲ್ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇನೆ. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮಗಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಲ್ಲ, ಸೊ ಹಾಸ್ಪಿಟ್ಲಲ್ಲಿ ಏನಾಯಿತು ಏನಂದ್ರು ಅಂತ ಹೇಳಿ ನಾಳೆ ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ನಿಮಗೆ ನನ್ನ ಚಾನಲ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. See you in next video. Take care and bye bye.